ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಚಂದ್ರಘಟ್ಟ ಅಮ್ಮ ಅವ್ರದ್ದು ಪೂಜೆ, ದೇವಿಯ ಪೂಜೆ, ಅಂದರೆ ಬನ್ನಿ ಮರದ ಪೂಜೆ. ಇವತ್ತಿನ ವ್ಲಾಗ್ ಯಾವ ಥರ ಇರುತ್ತೆ ಅಂತಂದು ತಿಳಿಸ್ತಾ ಹೋಗ್ತೀನಿ. ಹಾಗೆ ಇವತ್ತಿನ ಬಣ್ಣ ರಾಯಲ್ ಬ್ಲೂ, ಬ್ಲೂ ಸ್ಯಾರಿ ಹಾಕ್ಕೊಂಡು ಇವಾಗ ಅಮ್ಮ ನೈವೇದ್ಯಕ್ಕೆ ಹಾಲಿಂದ ಮಾಡಿರೋದು ಎತ್ಕೊಂಡು ಹೋಗಬೇಕು. ನಾನು ಹಾಲಿಂದ ಪೊಂಗಲ್ ಮಾಡಿ ಎತ್ಕೊಂಡು ಹೋಗಿದ್ದೀನಿ. ಅಂದರೆ ನೀರು ಬದಲು ಹಾಲು ಹಾಕೋಬೋದು, ಇಲ್ಲ ಖೀರು ಮಾಡ್ಕೋಬೋದು ಶಾವಿಗೆ ಪೀಸ್ ಪಾಯಸದಲ್ಲಿ. ನಾವು ಏನು ಬೇಕಾದರೂ ಹಾಲಿಂದ ಮಾಡಿರೋದು, ಒಟ್ಟು ಹಾಲಿಂದ ಮಾಡಿರೋದು ಎತ್ಕೊಂಡು ಹೋಗಬೇಕು. ಮಾಡ್ಕೊಂಡಿದ್ದೀನಿ, ಇವಾಗ ಎತ್ಕೊಂಡು ಹೋಗಬೇಕು. ಬನ್ನಿ, ಆ ವ್ಲಾಗನ್ನು ಶೇರ್ ಮಾಡ್ಕೊತೀನಿ. ಪ್ಲೀಸ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಆಲ್ರೆಡಿ ಮೂರುವರೆ ಆಗಿಬಿಡ್ತು. ಅದು ಬೇರೆ ನೈವೇದ್ಯ ಬೇರೆ ಮಾಡ್ಕೋಬೇಕಾಗಿತ್ತು. ಅದಕ್ಕೆ ಬೇಗ ಬೇಗನೆ ಕೆಲಸ ಮಾಡ್ಕೊತಾ ಇದ್ದೀನಿ. ಎದ್ಬಿಟ್ಟು ನೀರು ಇಟ್ಟಿದ್ದೀನಿ. ಡೈಲಿ ನಾನು ನೀರನ್ನ ಕಾಯಿಸ್ಬಿಟ್ಟು ಇಟ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇವಾಗ ಎದ್ಬಿಟ್ಟು ಕಸ ಗುಡಿಸಿದ್ದಾಯಿತು, ನೆಲ ಒರೆಸ್ಕೊ ಬರ್ತಾ ಇದ್ದೀನಿ. ಇವತ್ತು ಹಾಲಿಂದ ಮಾಡಿರೋ ಪ್ರಸಾದ ತೊಗೊಂಡು ಹೋಗ್ತಾಯಿದ್ದೀನಿ. ಅಂದರೆ ಅನ್ನನ ಹಾಲಾಕಿ ಬೇಯಿಸ್ಬಿಟ್ಟು, ಅಂದರೆ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಅಕ್ಕಿ ಅಕ್ಕಿನ ಒಂದೆರಡು ಮೂರು ಸರಿ ತೊಳೆದ್ಬಿಟ್ಟು ಹಾಲಾಕಿ ಒಂದು ವಿಷಲ್ ಎರಡು ವಿಷಲ್ ಕೂಗಿಸ್ಬಿಟ್ಟು ಅದಕ್ಕೆ ಬೆಲ್ಲ ಕರಗ್ಸಾಕಿ ಅದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಫೈನಲ್ಲಾಗಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳೋದಷ್ಟೇ. ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದಾಯಿತು. ನೋಡಿ, ಇದು ರಾಯಲ್ ಬ್ಲೂ ಇವತ್ತಿರೋದು, ಆದ್ದರಿಂದ ಇದು ನೋಡ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ದೇವ್ರಿಗೆ ಬಾಗಿಲು ತೆಗೆದ್ಬಿಟ್ಟು ನಮಸ್ಕಾರ ಹೊಡೆದೆ. ಇವಾಗ ಹೋಗ್ಬಿಟ್ಟು ಅದು ಏನು ಬೆಲ್ಲ ಕರ್ಗೋಕೆ ಇಟ್ಟು ಇಟ್ಕೊಂಡಿದ್ನಲ್ಲ ಅದನ್ನ ಆಫ್ ಮಾಡಿಬಿಟ್ಟು ಕುಕ್ಕರು ಆಫ್ ಮಾಡಿದೆ. ಇವಾಗ ದೇವ್ರ ಇವಾಗ ಎತ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಹೂವು, ಹಣ್ಣು ಮತ್ತು ಕಾಯಿ ಹೂವು. ಅಲ್ಲಿ ಇವತ್ತು ರಾಯಲ್ ಬ್ಲೂ ಆಗಿರೋದ್ರಿಂದ ಬ್ಲೂ ಕಲರ್ ಹೂವು ತೊಗೊತಾ ಇದ್ದೀನಿ. ಏನೇನು ಬೇಕೋ ಎಲ್ಲದನ್ನು ಜೋಡಿಸಿ ಇಟ್ಕೊಂಡ್ರೆ ಒಂದೇ ಸರಿ ಅಡುಗೆ ಮಾಡಿಕೊಂಡು ನೈವೇದ್ಯಕ್ಕೆ ಇಟ್ಕೊಂಡು ಹೋಗ್ಬಿಡ್ಬೋದು ಅಂತ ಎಲ್ಲನೂ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ ಕೂತ್ಕೊಂಡು. ಅಂದರೆ ತುಂಬ ಜನ ಕೇಳ್ತಾ ಇದ್ದೀರ, ಪ್ರತಿದಿನವೂ ನೈವೇದ್ಯ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೇಕಾ ಅಂತ. ಎತ್ಕೊಂಡು ಹೋದರೆ ಒಳ್ಳೆಯದು, ಇಲ್ಲ ಅಂದರೆ ನಮ್ಮ ಹತ್ರ ಬಾಳೆಹಣ್ಣು ಇಲ್ಲ ಹಣ್ಣು ಏನಾದರೂ ನೈವೇದ್ಯಕ್ಕಿಟ್ಟರು ಪರವಾಗಿಲ್ಲ. ವೀಳ್ಯದೆಲೆ ಜೊತೆಗೆ ಎಲೆ ಅಡಿಕೆ ಮತ್ತು ಹಣ್ಣು ಇಟ್ಟರು ಪರವಾಗಿಲ್ಲ. ನಾನು ಹಣ್ಣು ಇಡ್ತೀನಿ, ಈ ಕಡೆ ನೈವೇದ್ಯಕ್ಕೂ ತೊಗೊಂಡೋಗಿರ್ತೀನಿ, ಅದನ್ನೂ ಇಡ್ತೀನಿ ಇದನ್ನೂ ಇಡ್ತೀನಿ. ನೀವು ಒಂದು ಒಂದು ಮಾಡಿಕೊಂಡ್ರೆ ಸಾಕು. ಇನ್ನೊಂದು ತುಂಬ ಜನ ಕೇಳಿದ್ದಂದರೆ ನೀವು ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಅಂತ. ನಾನು ಮೂರು ಗಂಟೆಗೆ, ಇವತ್ತು ಮೂರುವರೆ ಆಗಿಬಿಡ್ತು. ಆದ್ದರಿಂದ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಎಷ್ಟು ಬೇಗ ಕೆಲಸ ಮಾಡಿಕೊಂಡ್ರು ಆಗ್ತಾನೇ ಇಲ್ಲ. ಹಂಗೆ ಲೇಟಾಗಿದ್ದರೆ ಲೇಟ್ ಆಗಿಬಿಡುತ್ತೆ, ಕರೆಕ್ಟು ಟೈಮ್ಗೆ ಇದ್ದರೆ ಕರೆಕ್ಟು ಟೈಮ್ ಕರೆಕ್ಟು ಟೈಮ್ ಆಗಿಬಿಡುತ್ತೆ. ಇವಾಗ ಎದ್ಬಿಟ್ಟು ನೋಡಿ ಕಂಕಣ ಕಟ್ಕೊತಾ ಇದ್ದೀನಿ. ಮೂರು ಅಷ್ಟೇ ಕಟ್ಕೊತಿದ್ದೀನಿ ಡೈಲಿ ಅಷ್ಟೇ. ಈ ಕಡೆ ಎಲ್ಲ ಕಂಕಣ ಕಟ್ಕೊಳಲ್ಲ, ಊರ ಕಡೆ ಆದರೆ ಐದು ಒಂಬತ್ತು ಆ ಥರ ಕಟ್ ಕಟ್ಕೊಂಡು ಹೋಗಬೇಕು.
ಇಲ್ಲಿ ಯಾರೂ ಕಟ್ಟೋದೇ ಇಲ್ಲ, ಆದ್ದರಿಂದ ನಾನು ನಾನೊಬ್ಬಳೇ ಕಟ್ಕೊಂಡು ಹೋಗೋದ್ರಿಂದ ಮೂರು ಕಟ್ಕೊತಾ ಇದ್ದೀನಿ. ಮೂರೇ ಸಾಕು ಅಂತಂದೇಳಿ ಆ ಮೂರೂ ಕಟ್ಬೋದು. ಇವಾಗ ಎರಡು ಕಟ್ಟಿದಾಯಿತು. ಮೂರನೇದು ದೊಡ್ಡದು, ಅಂದರೆ ಬನ್ನಿ ಮರಕ್ಕೆ ಕಟ್ತಾ ಇರೋದ್ರಿಂದ ದೊಡ್ಡದು ಕಟ್ಕೊತಾ ಇದ್ದೀನಿ. ಅಂದರೆ ಬನ್ನಿ ಮರಕ್ಕೆ ಫುಲ್ಲು ಆಗಬೇಕಲ್ಲ, ಅದರಿಂದ ದೊಡ್ಡದು ತೊಗೊಂಡು ಕಟ್ಕೊತಾ ಇದ್ದೀನಿ. ಅದು ಗಂಟು ಬಿದ್ದರೆ ಕಷ್ಟ ಕಟ್ಟೋವಾಗ ಅಷ್ಟೇ, ಇನ್ನೇನಿಲ್ಲ. ಇವಾಗ ಏನೇನು ತೊಗೊಂಡಿದ್ದೀನಿ ಅಂತ ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಹೂವು ತೊಗೊಂಡಿದ್ದೀನಿ, ನೈವೇದ್ಯಕ್ಕೆಲ್ಲ ಪ್ರಸಾದ, ದೀಪ ಮತ್ತು ಅರಿಶಿನ ಕುಂಕುಮ, ಒಂದು ಆರತಿ ಮಾಡೋಕ್ಕೆ ತಟ್ಟೆ ಮತ್ತು ಒಂದು ಚೊಂಬು, ಬಟ್ಟೆ, ಅಂದರೆ ಎಣ್ಣೆ ಎಲ್ಲ ಆದರೆ ಇದು ಮಾಡೋಕ್ಕೆ. ನೋಡಿ ಈ ಥರ ರೆಡಿ ಆಗಿಬಿಟ್ಟು ಫೋಸ್ ಕೊಡ್ತಾಯಿದ್ದೀನಿ. ಫೋಸ್ ಕೊಟ್ಟಿದ್ದಾದಮೇಲೆ ಇವಾಗ ಬನ್ನಿ ಮರಕ್ಕೆ ಬಂದುಬಿಟ್ಟೆ. ನೀರು ತಗೊಂಡು ಇಲ್ಲಿ ನೀರೇ ಬಿಟ್ಟಿರಲಿಲ್ಲ ಇವತ್ತು, ಸ್ವಲ್ಪ ಬರ್ತಾಯಿತ್ತು. ಸ್ವಲ್ಪ ನೀರಲ್ಲೇ ಸ್ವಲ್ಪ ನೀರಲ್ಲೇ ಇವಾಗ ಬನ್ನಿ ಮರ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಏನು ಪ್ರಸಾದ ತಂದಿರ್ತೀವೋ ಎಲ್ಲ ಅಡುಗೆ ನೈವೇದ್ಯಕ್ಕೆ ಏನೇನು ಬೇಕೋ ಎಲ್ಲನೂ ಇಟ್ಬಿಟ್ಟು ಇವಾಗ ಆ ಕಂಕಣ ಕಟ್ತಾಯಿದ್ದೀನಿ. ಕಂಕಣ ಕಟ್ಟಿದ್ದಾಯಿತು, ದಾರ ಸುತ್ತಬೇಕು. ಆದ್ದರಿಂದ ದಾರ ಸೆಟ್ ಸುತ್ತೋದಕ್ಕೆ ಇವಾಗ ನೋಡ್ತಾ ಇದ್ದೀನಿ. ಆಲ್ರೆಡಿ ಇಬ್ಬರು ಬಂದು ಹೋದರು. ಇವಾಗ ದಾರ ಸುತ್ತಿದ್ದು ಆಯಿತು. ಮೂರು ರೌಂಡ್ ಸುತ್ತಕೊಂಡೆ. ಸುತ್ತಬಿಟ್ಟು ಇವಾಗ ಹೆಣ್ಣು ಮಾಡಿದೆ. ಈ ದಾರನೂ ಅಷ್ಟೇ ನಾನು ಸುತ್ತುತ್ತಾ ಇದ್ದೀನಿ ಅಷ್ಟೇ, ಬೇರೆ ಯಾರೂ ಸುತ್ತುತ್ತಾ ಇಲ್ಲ ಇಲ್ಲಿ. ಅದು ನನ್ನ ಪದ್ಧತಿ, ನಮ್ಮ ಕಡೆ ಇರೋದನ್ನ ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ.
ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ನೈವೇದ್ಯಕ್ಕೆ ತಂದಿದ್ನಲ್ಲ ಅದನ್ನೂ ಇಟ್ಬಿಟ್ಟು ಎರಡು ದೀಪ ಹಚ್ಬಿಟ್ಟು ಇವಾಗ ದೀಪ ಹಚ್ಬಿಟ್ಟು.
ಅಂದರೆ ಆ ಕಡೆ ನಾನು ಗಣೇಶನ ಪೂಜೆನೂ ಮುಗಿಸ್ಕೋಬೇಕಲ್ಲ, ಆದ್ದರಿಂದ ಏನು ಅಗರಬತ್ತಿ ಹಚ್ತಾ ಇದ್ದೀನಿ ಫೈನಲಾಗಿ. ಅಲ್ಲೆರಡು ದೀಪ, ಆರತಿ ಮಾಡೋಕ್ಕೆ ಎರಡು ದೀಪ, ಆರತಿ ಮಾಡಿರೋ ಎರಡು ದೀಪನ ಮನೆಗೆ ತರ್ತೀನಿ. ಆದ್ದರಿಂದ ಇವಾಗ ನೋಡಿ ಎಲ್ಲ ಆಯಿತು. ಕುತ್ಕೊಂಡು ಅಮ್ಮನವ್ರ ಹತ್ರ ನಾನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದು ಬೇಡ್ಕೊಂಡು ಎಲ್ಲರನ್ನೂ ಕಾಪಾಡು ತಾಯಿ ಅಂತಂದು ಹೇಳ್ಕೊತ ಇವಾಗ ಆರತಿ ಮಾಡ್ತಾಯಿದ್ದೀನಿ. ಆರತಿ ಮಾಡಿಬಿಟ್ಟು ಇಲ್ಲಿಂದ ನಾನು ಎದ್ದೋಗ್ತಾ ಇದ್ದೀನಿ. ಅಂದರೆ ಎಲ್ಲದನ್ನು ತಗೊಂಡು ಇನ್ನೊಂದು ಟ್ರಿಪ್ ಹೋದ್ಬಿಟ್ಟು ಗಣೇಶ ಹತ್ರ ಬಂದೆ. ಇವಾಗ ತಾನೇ ಅರ್ಚಕರು ಬಂದಿದ್ದರು. ಇನ್ನೂ ಏನೋ ಅಲಂಕಾರ ಏನೂ ಮಾಡಿರಲಿಲ್ಲ, ಎಲ್ಲ ತೆಗ್ದಾಕಿದ್ರೆ ನೋಡಿ. ಈ ಕಡೆ ಪಾರ್ವತಿ ದೇವಿ, ಇದು ಆಂಜನೇಯ, ಈ ಕಡೆ ಸುಬ್ರಹ್ಮಣ್ಯ ದೇವಸ್ಥಾನ, ಇದು ನಾಗ ಅಂದರೆ ಒಂಬತ್ತು ನವಗ್ರಹ ಕಟ್ಟೆಗಳು. ಎಲ್ಲ ಒಂದೊಂದು ರೌಂಡ್ ಹೊಡೆದಿದ್ದೀನಿ ಅಷ್ಟೇ. ಈ ಕಡೆ ಏನು ಸತ್ಯನಾರಾಯಣ ದೇವಸ್ಥಾನ ಇದೆ, ತೋರಿಸ್ತೇನೆ ಮುಂದ್ಗಡೆ. ತೋರಿಸ್ತಾ ಇರೋದು ಸಬ್ ಸುಬ್ರಹ್ಮಣ್ಯ ದೇವರು ನೋಡ್ತಾ ಇರ್ಬೋದು. ಅಂದರೆ ಇನ್ನೂ ಇವಾಗ ಬಂದಿರೋದ್ರಿಂದ ಇನ್ನು ಇದು ಗಣೇಶ. ಈ ಥರ ಇತ್ತು ವ್ಲಾಗು. ಇವಾಗ ಮನೆಗೆ ಬಂದುಬಿಟ್ಟು ಮನೇಲಿ ಎಲ್ಲ ಹೂವು ಎಲ್ಲ ಹಳೇದೆಲ್ಲ ತೆಗೆದ್ಬಿಟ್ಟು ಹೊಸ್ದಾಗೆಲ್ಲ ಇಟ್ಟಿದ್ದಾಯಿತು. ಹೊಸ್ದಾಗಿ ಇಟ್ಬಿಟ್ಟು ಇವಾಗ ದೀಪ ಹಚ್ಚಬೇಕಲ್ಲ, ಆದ್ದರಿಂದ ಇದು ಮಾಡ್ತಾಯಿದ್ದೀನಿ. ಇವಾಗ ಬೇಗ ಬೇಗನೆ ಟೈಮ್ ಇಲ್ದಿರೋದ್ರಿಂದ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅಲ್ಲಿಂದ ಅರಿಶಿನ ಕುಂಕುಮ ಎಲ್ರಿಗೂ ಕೊಟ್ಟು ಬರೋಷ್ಟರಲ್ಲಿ ಇವತ್ತು ಬೇಗನೆ ಬಂದೆ. ಬೇಗನೆ ಬಂದರೂ ಸಮೇತ ದಾರಿಯಲ್ಲಿ ಹಳೆ ಮನೆ ಹತ್ರ ಇರೋರು ಸಿಕ್ಕಿದ್ರಲ್ಲ, ಅವ್ರ ಹತ್ರ ಮಾತಾಡ್ಕೊಂಡು ಟೈಮ್ ಆಗೇ ಹೋಯಿತು. ಮನೆಗೆ ಬರೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಏಳು ಗಂಟೆ ಏಳು ಗಂಟೆಗೆ ಬಂದ್ರೂ ಮನೆ ಹತ್ರ ಬರೋಷ್ಟರಲ್ಲಿ ಆಲ್ರೆಡಿ ಕೋತಿಗಳಿದ್ವು. ಕಳಶ ಮತ್ತು ಎಲ್ಲ ಎಲ್ಲ ಏನು ನಾನು ತಗೊಂಡೋಗಿದ್ನೋ ಆ ತಾಂಬೂಲ ಎಲ್ಲ ಬೀಳಿಸ್ಬಿಡ್ತವೆ ಅಂತಂದೇಳಿ ಒಂದು ಅರ್ಧ ಗಂಟೆ ಹೊರಗೆ ನಿಂತ್ಕೊಂಡು ಕೋತಿಗಳೆಲ್ಲ ಹೋದ್ಮೇಲೆ ಒಳಗೆ ಬಂದೆ. ಆದ್ದರಿಂದ ಇವಾಗ ಬೇಗ ಬೇಗ ಮಲ್ ಮಾಡ್ಕೊತಾ ಇದ್ದೀನಿ. ಕೋತಿಗಳು ಬಾಗ್ಲ ಹತ್ರ ಮೆಶ್ ಬಾಗಿಲು ಮಾತ್ರ ಹಾಕಿದ್ನಲ್ಲ, ಅವು ಬಂದುಬಿಟ್ಟು ಸೌಂಡ್ ಮಾಡ್ತಾ ಇದ್ದಾವೆ. ಸರಿ ಅಂತ ಒಂದ್ಸರಿ ಕೊಟ್ಟರು ಪದೇ ಪದೇ ಬರ್ತಾ ಇರ್ತವೆ, ಏನೂ ಮಾಡೋಕ್ಕಾಗಲ್ಲ. ಈಗಲೂ ಸೌಂಡ್ ಬರ್ತಾ ಇರ್ಬೋದು, ಕೋತಿಗಳು ಸೌಂಡ್ ಮಾಡ್ತಾ ಇರ್ತವೆ. ಇವಾಗ ಎಲ್ಲದನ್ನು ಜೋಡಿಸ್ಕೊತಾ ಇದ್ದೀನಿ, ಹೂವು ಎಲ್ಲ ಇಟ್ಬಿಟ್ಟು. ಅಂದರೆ ಒರೆಸ್ಬಿಟ್ಟು ಡೈಲಿ ಹೋಗಲ್ಲ, ಮಂಗಳವಾರ ಮತ್ತು ಶುಕ್ರವಾರ ಅಷ್ಟೇ ಫೋಟೋಸ್ ಎಲ್ಲ ಒರೆಸ್ಕೊಂಡು ನಾನು ಪೂಜೆ ಮಾಡ್ತೀನಿ. ಕಳಶ ಮಾತ್ರ ಬದಲಿಸಿಲ್ಲ. ನಾನು ಫಸ್ಟ್ನೇ ದಿನ ಏನಿಟ್ಟಿದ್ನೋ ಅಂದರೆ ಸೋಮವಾರ ಅದೇ ಕಳಶ ಇದೆ, ಏನು ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಇವಾಗ ಹೂವು ಎಲ್ಲ ಜೋಡಿಸ್ಕೊಂಡೆ. ಫೈನಲ್ ಲುಕ್ ತೋರಿಸ್ತೀನಿ ಮುಂದೆ ಹೋಗ್ತಾ. ಇವತ್ತಿನ ವ್ಲಾಗ್ ಈ ಥರ ಇತ್ತು. ನಾವು ಪ್ರತಿದಿನವೂ ನೈವೇದ್ಯ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಮಕ್ಳಿಗೂ. ಮಕ್ಕಳು ಸ್ವೀಟ್ ಇಷ್ಟಪಡೋದ್ರಿಂದ ಆದ್ದರಿಂದ ನಾನು ಡೈಲಿ ನೈವೇದ್ಯ ಮಾಡ್ಕೊತೀನಿ. ಅವರು ನೈವೇದ್ಯಕ್ಕೆ ಮಾಡಿರೋದು ತಿಂತಾರೆ ಇಷ್ಟಪಟ್ಟು, ಆದ್ದರಿಂದ ನೈವೇದ್ಯ ಮಾಡ್ಕೊತೀನಿ. ನೈವೇದ್ಯ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಷ್ಟೇ, ಇನ್ನೇನಿಲ್ಲ. ಒಬ್ಬೊಬ್ಬರು ಮಾಡ್ಕೊಬರಲ್ಲ. ಕಡಲೆ ಸಕ್ಕರೆ ಆಗಲಿ ಡೈಲಿ ಎತ್ಕೊಂಡೋಗಿ ಇಡ್ರಿ. ಇದು ಅವಲಕ್ಕಿ, ಬೆಲ್ಲ ಆ ಥರ ಏನಾದರೂ ಇಟ್ಕೊಳ್ರಿ. ಇವಾಗ ಫೈನಲಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದ್ದೆಲ್ಲ ಆಯಿತು. ಇವಾಗ ಆರತಿ ಮಾಡ್ತಾಯಿದ್ದೀನಿ ನೋಡಿ. ಆರತಿ ಇಟ್ಕೊಂಡಿದ್ದೀನಿ. ಅಂದರೆ ಆರತಿ ಅಲ್ಲಿ ಅಲ್ಲಿ ಮಾಡ್ಕೊಂಡಿದ್ನಲ್ಲ ಅದನ್ನ ತಗೊಬಂದು ಮನೇಲಿ ದೀಪ ಹಚ್ಚಬೇಕು. ಏನು ಹೊರ ಹೊರಗಿಂದ ಹಚ್ಕೊಬರ್ಬೇಕು. ಆ ಆರತಿಯಲ್ಲಿ ದೀಪ ಇರುತ್ತಲ್ಲ, ಆ ದೀಪನ ಹೊರಗಿಂದ ಬಾಗ್ಲ ಹತ್ರದಿಂದ ಒಳಗೆ ದೇವ್ರ ಮನೆವರೆಗೂ ಹಚ್ಕೊತ ಬಂದೆ. ಹಚ್ಕೊತ ಬಂದಾದಮೇಲೆ ಅದನ್ನ ಆರತಿ ಮಾಡಬೇಕು. ಆರತಿ ಮಾಡಿಬಿಟ್ಟು ಇಡಬೇಕು. ಅಲ್ಲಿ ಏನು ಬನ್ನಿ ಮರದ ಹತ್ರ ನಾವು ಆರತಿ ಮಾಡ್ಕೊಬಂದಿರ್ತೀವಿ ಆ ದೀಪನ, ಆ ದೀಪನ ಮನೆಯವ್ರಿಗೆ ಎತ್ಕೊಬಂದು ಮನೆ ಹೊಸ್ಲ ಹತ್ರ ಎರಡು ದೀಪ ಹಚ್ಬಿಟ್ಟು ಒಳಗೆ ಬಂದು ದೇವ್ರ ಹತ್ರನೂ ದೀಪ ಹಚ್ಚಿ ನಾವು ಆರತಿ ಮಾಡ್ಕೋಬೇಕು. ಈ ಥರ ಇರುತ್ತೆ. ನೀವು ಯಾವ ಥರ ಮಾಡ್ತೀರೋ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಇದೇ ಥರ ಮಾಡ್ತಾರೆ. ಇಲ್ಲಿ ಯಾರು ಸಿಟಿಯಲ್ಲಿ ಯಾರೂ ಮಾಡ್ತಾಯಿಲ್ಲ ಈ ಥರ. ಇಲ್ಲಿ ಯಾರೂ ಈ ಥರ ಮಾಡಲ್ಲ. ನಮ್ಮ ಪದ್ಧತಿ ಏನಿದೆಯೋ ನಾನು ಮಾಡ್ಕೊತ ಹೋಗ್ತೀನಿ, ಕಂಟಿನ್ಯೂ ಮಾಡ್ತೀನಿ ನಮ್ಮ ಪದ್ಧತಿನೇ. ಇಷ್ಟು ಇವಾಗ ದೀಪ ಎಲ್ಲ ಹಚ್ಚಿದ್ದಾಯ್ತಲ್ಲ, ದೀಪ ಹಚ್ಚಿದ ಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಇವತ್ತೇನು ತುಪ್ಪದ ದೀಪ ಆ ಥರ ಏನೂ ಹಚ್ತಾ ಇಲ್ಲ. ಇವಾಗ ಆಯಿತು, ಅಗರಬತ್ತಿ ಹಚ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅದು ನಿಮಗೆ ಉಲ್ಟಾ ಕಾಣುತ್ತೆ. ಒಬ್ಬರು ಕೇಳಿದ್ರಿ ಎಡಗೈಯಲ್ಲಿ ಪೂಜೆ ಮಾಡ್ತೀರಾ ಅಂತ, ಬಲಗೈಯಲ್ಲೇ ನಿಮಗೆ ಕ್ಯಾಮರಾದಲ್ಲಿ ಉಲ್ಟಾ ಕಾಣುತ್ತೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ನಾವೇನು ಅಂದ್ಕೊಂಡಿದ್ವೋ ನೆವರ್ ನೆರವೇರಿಸು ತಾಯಿ, ನಮ್ಮನ್ನೆಲ್ಲ ಕಾಪಾಡು ತಾಯಿ ಅಂತ ಅಂತ ಬೇಡ್ಕೊತ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇದಕ್ಕಿಂತ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, thank you for watching, bye.